ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನೀವೆಲ್ಲ ಟಿ ವಿ ನೋಡ್ತಾ ಇರ್ತೀರಾ ಅಥವಾ ಯೂಟ್ಯೂಬ್ ನೋಡ್ತಾ ಇರ್ತೀರಾ ಅಥವಾ ಬೇರೆ ಬೇರೆ ಚಾನೆಲ್ಗಳನ್ನು ನೋಡ್ತಾ ಇರ್ತೀರಾ. ಯಾತಕ್ಕೆ ಮನುಷ್ಯನಿಗೆ ಸಂತೋಷ ಬೇಕು? ಯಾರಿಗೆ ತಾನೇ ಸಂತೋಷ ಬೇಡ ಹೇಳಿ? ಇವತ್ತಿನ ವಿಷಯ ಸಂತೋಷದ ಬೆನ್ನೆತ್ತುವುದು ಹೇಗೆ. ಯಾರು ಕೇಳ್ಬಿಟ್ಟು ಇಷ್ಟೆಲ್ಲ ಯಾಕಪ್ಪ ಓದ್ತಾ ಇದೆಯಾ ಅಂದರೆ, ಸಾರ್ ನಾ ಎಲ್ಲ ಓದ್ಬಿಟ್ಟು ಒಳ್ಳೆ ಕೆಲಸಕ್ಕೆ ಸೇರಬೇಕು ಸಾರ್. ಆಯಿತು, ಆ ಒಂದು ವಯಸ್ಸಿನಲ್ಲಿ ಅವನ ಆಸೆ ಅದು. ಅದರಿಂದ ಸಂತೋಷ ಆಗ್ತಾನಾ? ಹ್ಞೂ, ಎಲ್ಲ ಮುಗಿಯುತ್ತೆ ಎಜುಕೇಷನ್ನು. ಓ ನೆಕ್ಸ್ಟ್ ಏನಪ್ಪ ನಿಂದು, ಏನು ನಿನ್ನ ಪ್ಲ್ಯಾನಿಂಗ್ ಏನು ಅಂತಂದರೆ, ಸರ್ ಒಳ್ಳೆ ಕಂಪ್ನಿ ಸೇರಿಬಿಡಬೇಕು ಸರ್, ಶಾಶ್ವತವಾಗಿ ಒಳ್ಳೆ ಗ್ರ್ಯಾಚ್ಯುಟಿ ಕೊಡಬೇಕು, ಒಳ್ಳೆ ಸಂಬಳ ಕೊಡಬೇಕು. ಆಯಿತು, ಅದು ಆಯಿತು. ನೆಕ್ಸ್ಟು ಸಂತೋಷವಾಗಿದೆಯೇನಪ್ಪ? ಇಲ್ಲ ಸರ್, ಕೆಲಸನೂ ಆಯಿತು, ಎಲ್ಲನೂ ಆಯಿತು, ಮನೇಲಿ ಗಲಾಟೆ ಮಾಡ್ತಾಯಿದ್ದಾರೆ, ಮದುವೆ ಆಗಬೇಕಂತ ಸರ್, ನನಗೇನೋ ಇಷ್ಟ ಇಲ್ಲ, ಮನೆಯವರು ಸಂತೋಷ ಆಗಿರಬೇಕಲ್ವ, ಅದಕ್ಕೋಸ್ಕರ ಹ್ಞೂ ಅಂತ ಹೇಳಿದ್ದೀನಿ, ನೋಡೋಣ. ಅದು ಮೂರನೇ ಹಂತ. ಮದುವೆನೂ ಆಗೋಯ್ತು, ಬಂಧು ಬಾಂಧವರು ಬಂದಿದ್ದರು, ಸಾವಿರಾರು ಜನ ಬಂದು ಊಟವನ್ನು ಮಾಡ್ಕೊಂಡು ಹೋಗಿರ್ತಾರೆ, ಭೂರಿ ದಕ್ಷಿಣೆಗಳು ಬಂದಿರುತ್ತವೆ, ಎಲ್ಲ ಗಿಫ್ಟ್ಗಳು ಕೊಟ್ಟಿರ್ತಾರೆ. ಅಂದಮೇಲೆ ಖುಷಿಯಾಗೇ ಇರಬೇಕು. ಅವನ್ನ ಹೋಗಿ ಏನಪ್ಪ ನೀನು ಹೇಳ್ದಂಗೆಲ್ಲ ಓದೋವಾಯಿತು, ಒಳ್ಳೆ ಕಂಪ್ನಿಲಿ ಕೆಲಸನೂ ಸಿಕ್ಬಿಡ್ತು, ಅಪ್ಪ ಅಮ್ಮ ಬದುಕಿರುವಾಗಲೇ ಅವರ ಇಷ್ಟದಂತೆ ಆ ಮದುವೆ ಕೂಡ ಆಗ್ಬಿಟ್ಟಿದ್ಯಾ ನೀನು, ಹುಡುಗಿ ಕೂಡ ತುಂಬ ಚೆನ್ನಾಗಿದ್ದಾಳೆ, ಈಗ ನೀನು ಹ್ಯಾಪಿನಾ? ಇಲ್ಲ ಗುರುಗಳೇ. ಏ ಇನ್ನೂ ಯಾಕಯ್ಯ, ಎಲ್ಲನೂ ಆದಮೇಲೆ ನೀನು ಯಾಕೆ ಯೋಚನೆ ಮಾಡ್ತಾಯಿದ್ದೀಯಾ? ಇಲ್ಲ, ನಮ್ಮ ತಂದೆ ತಾಯಿಗಳು ವಯಸ್ಸಾಗಿದೆ, ಅವರೊಂದು ಮೊಮ್ಮಗು ನೋಡಬೇಕು ಅಂತ ಆಸೆ ಪಡ್ತಾಯಿದ್ದಾರೆ, ನಮಗೇನೋ ಬೇಕಿರಲಿಲ್ಲ, ನಾವು ಫಾರಿನ್ ಟೂರ್ ಹೋಗಬೇಕು ಅಂತ ಇದ್ದೆ, ಬಂದ ಮೇಲೆ ಅದಕ್ಕೆ ಪ್ರ ಮಾಡೋಣ, ಈಗ ಬೇಡ ಅಂತ. ಆದರೆ ತಂದೆ ತಾಯಿಗಳು ಪಾಪ ಇಷ್ಟೆಲ್ಲ ನನಗೋಸ್ಕರ ಓದಿ ಬೆಳೆಸಿದ್ದಾರೆ, ಅವರ ಆಸೆ ಈಡೇರಿಸ್ತಿದ್ರೆ ಹೇಗಾಗತ್ತೆ? ಸರಿ ಆಯಿತು, ಮಗುನೂ ಆಯಿತು. ಅವರ ಅದೃಷ್ಟದ ಟ್ವಿನ್ಸ್ ಎರಡೆರಡು ಒಟ್ಟೊಟ್ಟಿಗೆ ಒಂದು ಗಂಡು ಹೆಣ್ಣು ಮಗು ಕೂಡ ಆಗೋಗ್ಬಿಡುತ್ತೆ. ಆವಾಗ ಕೇಳಿದ್ವು, ಸಂತೋಷವೇನಂದರೆ, ಹಾಂ ಸಂತೋಷನ ಏನು ಹಾಗಂದರೆ? ನಮ್ಮನ್ನೇ ಮತ್ತೆ ಪ್ರಶ್ನೆ ಮಾಡ್ದ. ಬಂಧುಗಳೇ, ಇದು ಜೀವನ ಚಕ್ರ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಎಲ್ಲರಿಗೂ ಕೇಳಿ, ಎಲ್ಲರೂ ಕೂಡ ಸಂತೋಷ ಬೇಕು ಸಂತೋಷ ಬೇಕು ಅಂತ ಹೇಳ್ತಾರೆ ವಿನಃ ಸಂತೋಷ ಅಂದರೆ ಏನು ಅಂತ ಯಾರು ಕೂಡ ವಿಶ್ಲೇಷಣೆ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾದ್ರೆ ಏನು ನಿಜವಾಗಲೂ ಸಂತೋಷ? ಈಗ ನಿಮಗೆ ಮದುವೆ ಆಗೋದು ಸಂತೋಷನಾ? ಮಕ್ಕಳಾಗೋ ಸಂತೋಷನಾ? ಅಥವಾ ಮೊಮ್ಮಕ್ಕಳಾಗೋದು ಸಂತೋಷನಾ? ಅಲ್ಲ, ಅದ್ಯಾವುದು ಕೂಡ ನಿಮಗೆ ಸಂತೋಷವನ್ನು ಕೊಡೋದಿಲ್ಲ. ಆದರೆ ಪ್ರತಿಯೊಬ್ಬ ಕೂಡ ತನಗೆ ಗೊತ್ತಿಲ್ಲದ ವಿಷಯದ ಬಗ್ಗೆ ಸದಾ ತುಡಿತಾ ಇರ್ತಾನೆ. ಅವನಿಗೊಂದು ಗುರಿನೇ ಇರೋದಿಲ್ಲ. ಇವಾಗ ನೀವು ಬೆಂಗಳೂರಿಂದ ಮೈಸೂರಿಗೆ ಹೋಗಬೇಕಪ್ಪ, ಆ ಟಿಕೆಟ್ ಕಂಡಕ್ಟ್ರಿಗೆ ಕೇಳ್ತಾನೆ, ನಿಮ್ಗೆ ಎಲ್ಲಿ ಹೋಗಬೇಕು? ಸರ್ ಮೈಸೂರಿಗೆ ಹೋಗಬೇಕು, ಟಿಕೆಟ್ ಕೊಡಿ. ಕೊಡ್ತಾನೆ. ಅದು ಬಿಟ್ಟು ಟಿಕೆಟ್ ಕೊಟ್ಟಿರಯ್ಯ ಆಮನ ಎಲ್ಲಿ ಯಾವಾಗ ಇಳ್ಕೋತೀನಿ ಅಂದರೆ ಅವ್ನು ಮೊದಲು ಕೆಳಗಡೆ ಇಳಿದು ಹೋಗು ಅಂತ ಹೇಳ್ತಾನೆ. ನಿರ್ದಿಷ್ಟ ಗುರು ಗುರಿ ಇಲ್ಲದೆ ಇದ್ದಾಗ ಜೀವನದಲ್ಲಿ, ನಿರ್ದಿಷ್ಟ ಒಂದು ಏಮ್ ಅಂತ ಹೇಳ್ತೀವಲ್ಲ, ನಾವು ಇದು ಸಾಧನೆ ಮಾಡಬೇಕು, ಹೀಗೇ ಆಗಬೇಕು, ಈ ರೀತಿಯೇ ನನ್ನ ಜೀವನ ಮಾರ್ಗ ಇರಬೇಕು ಅಂತ ಇಲ್ಲದೇ ಇದ್ದಾಗ ಯಾವ ಮನುಷ್ಯ ಕೂಡ ಸಂತೋಷವಾಗಿರೋಕ್ಕೆ ಸಾಧ್ಯನೇ ಇರಲ್ಲ. ಸಂತೋಷವಾಗಿರಬೇಕಾದ್ರೆ ಮೊದಲು ನಮ್ಮ ಮನಸ್ಸಿನಲ್ಲಿ ಸಂತೋಷ ಅಂದರೇನು ಅನ್ನೋ ಪರಿಕಲ್ಪನೆ ಮುಖ್ಯ. ಅದಕ್ಕೋಸ್ಕರ ನಾವೇನು ಮಾಡೋಣ ಅಂದರೆ, ಒಂದು ಕ್ಷಣ ಸಂತೋಷ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಅದು ಹೇಗೆ ಪಡೀಬೇಕು, ಯಾವ ಮಾರ್ಗಕ್ಕೆ ಹೋದರೆ ಆ ಸಂತೋಷ ನಮಗೆ ಸಿಗುತ್ತೆ ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಸಂತೋಷ ಅಂದ್ರೇನು, ಯಾವ ಕೊಡುತ್ತೆ? ನಮ್ಮ ಸುಪ್ತ ಪ್ರಜ್ಞೆಯಲ್ಲಿ ಅಗಣಿತವಾದಂತಹ ಒಂದು ಶಕ್ತಿಯ ಭಂಡಾರವೇ ಅಡಗಿದೆ. ಅದು ನೀವು ಕೂಡ ಒಪ್ಕೋತೀರ. ಸುಪ್ತ ಪ್ರಜ್ಞೆಯನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನೀವು ಬಯಸದನ್ನು ಪಡೆಯುವಂತಹ ಅಗಣಿತ ಶಕ್ತಿಯ ಭಂಡಾರವೇ ತುಂಬ ಹೋಗ್ಬಿಟ್ಟಿದೆ. ಅದು ನಿಮಗೆ ಗೊತ್ತಿದ್ದರೆ ಸಾಕು, ಸಂತೋಷದ ಬೆನ್ನೆರೆದು ಬಹಳ ಬಹಳ ಸುಲಭ. ಈ ಸಂತೋಷದಲ್ಲಿ ಎರಡು ಭಾಗ ಮಾಡೋಣ, ಶಾಶ್ವತ ಸುಖ ಮತ್ತು ಕ್ಷಣಿಕ ಸುಖ. ಕ್ಷಣಿಕ ಸುಖ ಅಂತಂದರೆ ಯಾರೋ ಫ್ರೆಂಡ್ ಬರ್ತಾರೆ, ಏ ಬಾರೋ ಆರಾಮಾಗಿ ಟ್ರಿಪ್ ಹೋಗಿ ಬಂದ್ಬಿಡೋಣ, ಮದುವೆ ಆಗ್ಬಿಡೋಣ, ಅಥವಾ ಮಕ್ಕಳಾಗ್ಬಿಡಲಿ, ಅಥವಾ ಏನೋ ಗಿಫ್ಟ್ ಕೊಡ್ತಾರೆ, ಅಥವಾ ಇವತ್ತು ಏನೋ ಒಂದು ಡ್ರಾಯಿಂಗ್ ಏನೋ ಬರೆದಿರ್ತೀವಿ, ಅಲ್ಲಿ ಪ್ರಚಾರಕ್ಕೆ ಇಟ್ಟಾಗ ಅವ್ರಿಗೊಂದು ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. ಇವೆಲ್ಲ ಕ್ಷಣಿಕ ಸುಖ. ಇವೆಲ್ಲ ಏನಾಗುತ್ತೆ, ಈ ಕ್ಷಣಕ್ಕೆ ನಮಗೆ ಖುಷಿಯನ್ನು ಕೊಟ್ಟರೂ ಕೂಡ, ಕೀರ್ತಿಯ ಪತಾಕಿಯ ಉತ್ತುಂಗ ತುದಿಗೆ ಕರ್ಕೊಂಡು ಹೋದರೂ ಕೂಡ ಶಾಶ್ವತ ಸುಖವನ್ನು ಕೊಡೋದಿಲ್ಲ. ನಮಗಿಂತ ಇನ್ನೊಬ್ಬ ಒಳ್ಳೆಯ ಡ್ರಾಯಿಂಗ್ ಬರೆದಾಗ ಅಥವಾ ನಮಗಿಂತ ಒಳ್ಳೆಯ ವ್ಯಕ್ತಿ ಇದೇ ಸಾಧನೆಯನ್ನು ಮಾಡಿದಾಗ ನಮಗೆ ಅಸೂಯೆ ಉಂಟಾಗುತ್ತೆ, ಒಂದು ರೀತಿಯ ದುಃಖ ಉಂಟಾಗುತ್ತೆ, ಡಿಪ್ರೆಷನ್ ಉಂಟಾಗುತ್ತೆ. ಒಂದು ಸಮಯದಲ್ಲಿ ಸಂತೋಷವನ್ನು ಕೊಟ್ಟಂತಹ ಘಟನೆಯೇ ಮತ್ತೊಂದು ದಿನ ನಮಗೆ ದುಃಖವನ್ನು ಕೊಡುತ್ತೆ. ಯಾವುದೇ ಒಂದು ಮದುವೆ, ಮಗು, ಜೀವನ ಜಂಜಾಟ ಆ ಕ್ಷಣಕ್ಕೆ ಸುಖವನ್ನು ಕೊಟ್ಟರೂ ಕೂಡ ಮತ್ತೊಂದು ಕ್ಷಣದಲ್ಲಿ ಅದೇ ನಮಗೆ ಭಾರವಾಗಿ ಉರುಳಾಗಿ ಜೀವನದಲ್ಲಿ ದುಃಖವನ್ನು ಕೊಡ್ತಾ ಹೋಗುತ್ತೆ. ಹಾಗಾದರೆ ಅದು ಬೇಕಾ? ಬೇಡ. ಶಾಶ್ವತ ಸುಖ ಬೇಕು. ಶಾಶ್ವತ ಸುಖ ಅಂದ್ರೇನು? ಒಂದು ರೀತಿಯ ಖುಷಿ, ಒಂದು ರೀತಿಯ ಸಂತೋಷ, ಅದರಿಂದ ಶಾಶ್ವತವಾದಂತಹ ಶಾಂತಿ. ಅದು ನಿಜವಾಗಲೂ ಇದೆಯಾ? ಅದೇ ನಮ್ಮ ಜೀವನದ ಉದ್ದೇಶ ಮತ್ತು ಸಾರ್ಥಕತೆ, ಮತ್ತು ನಾವು ಹುಡುಕಬೇಕಾಗಿರೋದು ಅದನ್ನೇ. ಯಾವ ಕೆಲಸ ಕಾರ್ಯಗಳಲ್ಲಿ ನಮಗೆ ಶಾಂತಿ ಸಿಗುತ್ತೆ, ಯಾವ ಕೆಲಸದಲ್ಲಿ ನಮಗೆ ಸಂತೋಷ ಉಂಟು ಮಾಡುತ್ತೆ, ಯಾವ ಸಂದರ್ಭಗಳಲ್ಲಿ ನಮ್ಮ ನರನಾಡಿಗಳು ಸ್ಪಂದನೆಗೊಳ್ಳುತ್ತೆ, ಅದು ನಿಜವಾದಂತಹ ಸುಖ. ಅದು ಇದೆಯಾ? ಖಂಡಿತ ಇದೆ. ಯಾವ ಮನುಷ್ಯ ತಮ್ಮ ಸುಪ್ತ ಪ್ರಜ್ಞೆ ಇರುತ್ತಲ್ವ, ಅದನ್ನು ಬಳಸಿ ಪಳಗಿಸಿದಾಗ ನಮ್ಮ ಒಳಗಿರುವಂತಹ ಬಲಹೀನತೆಯನ್ನು ಮೀರಿ ಆ ಮನುಷ್ಯ ಸುಖವನ್ನು ಪಡೆಯುತ್ತಾನೆ.
ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಯಾವತ್ತೋ ಏನೋ ಕನಸು ಕಂಡಿರ್ತೀರ, ನಾ ಹಾಗಾಗಬೇಕು ಹೀಗಾಗಬೇಕು ಅಂತ. ಅದು ನನಸಾದಾಗ ಸುಪ್ತ ಪ್ರಜ್ಞೆಯ ಸಹಾಯದೊಂದಿಗೆ ನೀವು ಯಾವತ್ತು ಭಾಳ ಖುಷಿಯಾಗಿರ್ತೀರ, ನಿಮ್ಮೊಂದು ರೀತಿಯ ತೃಪ್ತಿ ಸಿಗಿರುತ್ತೆ. ಏನೇನೋ ಹೇಳ್ತೀರಪ್ಪ, ನಮ್ಗೆ ಅರ್ಥನೇ ಆಗ್ತಿಲ್ಲ ಅಂತ ಅನ್ಬೇಡಿ. ನಿಮ್ಮ ಲೈಫಲ್ಲಿ ಎಷ್ಟೋ ಸತಿ ನಾವು ಕೆಲವು ಸೋಲುಗಳನ್ನು ಅನುಭವಿಸಿರ್ತೀವಿ. ಓದ್ತೀವಿ, ಎಲ್ಲ ಮಾಡ್ತೀವಿ, ಫೇಲ್ಯೂರ್ ಆಗಿಬಿಡ್ತೀವಿ, ಪಾಸ್ ಆಗೋದಿಲ್ಲ. ಜೀವನದಲ್ಲಿ ಎಲ್ಲ ಮಾಡಿರ್ತೀವಿ, ಚೆನ್ನಾಗಿರ್ತೀವಿ, ಮದುವೆಗೆ ಗಂಡು ಹೆಣ್ಣು ಸಿಗೋದಿಲ್ಲ, ಮದುವೆ ಆಗಿರ್ತೀವಿ, ಎಲ್ಲ ಮಕ್ಕಳಾಗೋದಿಲ್ಲ. ಇವೆಲ್ಲ ಕ್ಷಣಿಕ ಸುಖದ ಅಭಾವ ಅಷ್ಟೇ. ಇದ್ಯಾವ ಶಾಶ್ವತ ಸುಖದ ಅಭಾವ ಅಲ್ಲವೇ ಅಲ್ಲ. ಶಾಶ್ವತ ಸುಖದ ಒಂದು ಝಲಕ್ ಯಾವುದು ಅಂತಂದರೆ, ಎಲ್ಲೋ ಒಂದು ಕಡೆ ನೀವು ಯಾವುದೋ ಒಂದು ಕಾರ್ಯಕ್ರಮವನ್ನು ನೋಡಿದಾಗ ಒಬ್ಬ ಗಾಯನದ ಸಮಾಜಕ್ಕೆ ಹೋಗಿರ್ತೀರ, ಒಬ್ಬ ಫ್ಲೂಟ್ ನುಡಿಸ್ತಾ ಇರ್ತಾನೆ ಅಥವಾ ಗಿಟಾರು ವಯಲಿನ್ ಮಾಡಿ ನುಡಿಸ್ತಾ ಇರ್ತಾನೆ. ಅದರ ಒಂದು ರಸದೌತಣದಲ್ಲಿ ನೀವು ತಲ್ಲೀನರಾಗಿರ್ತೀರ. ಆಹಾ, ಏನು ಚೆನ್ನಾಗಿ ನುಡಿಸ್ತಾ ಇದ್ದಾನೆ, ತಲೆಯನ್ನು ತೂಗ್ತಾ ಇರ್ತೀರ, ಮನಸ್ಸನ್ನು ಅದಕ್ಕೆ ಹರಿಬಿಡ್ತಾ ಇರ್ತೀರ. ಅಷ್ಟೊಂದು ಆನಂದದಲ್ಲಿ ತಲ್ಲೀನರಾಗಿದ್ದಾಗ ನಿಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಬಂದು ಹೋಗುತ್ತೆ, ಯಾವತ್ತೋ ಒಂದು ದಿನ ನಾನು ಆ ಥರ ಯಾತಕ್ಕೆ ಅಭ್ಯಾಸ ಮಾಡಬಾರ್ದು, ಕಲಿಬೇಕು ಅಂದ್ಕೊಂಡಿರ್ತೀರ. ಜೀವನದ ಬೇರೆ ಬೇರೆ ಆಯಾಮಗಳಲ್ಲಿ ನೀವು ಸೋತಿದ್ರೂ ಕೂಡ, ಸೋಲು ನಿಮ್ಮನ್ನು ದಟ್ಟವಾಗಿ ಆವರಿಸಿದ್ರೂ ಕೂಡ, ಆ ಕ್ಷಣದಲ್ಲಿ ಪ್ರತಿಯೊಂದು ಸೋಲಿಗೂ ಧೃತಿಗೆಡದೆ ನಿಮ್ಮ ಮನಸ್ಸಿನ ಒಳಗಿನ ಆಸೆಯಂತೆ, ಸುಪ್ತ ಪ್ರಜ್ಞೆಯ ಪ್ರಚೋದನೆಯಂತೆ ಒಂದು ಫ್ಲೂಟನ್ನೇ ಕಲಿತೀರಪ್ಪ. ಕಲ್ತುಬಿಟ್ಟು ನೀವು ನೀವಾಗೆ ಒಂದು ರಾಗವನ್ನು ನುಡಿಸ್ತೀರ, ಆಗುವ ಆನಂದ ಇದೆಯಲ್ಲ, ಅದೇ ಶಾಶ್ವತ ಸುಖ. ಹಾಗೆ ಎಷ್ಟೋ ಜನಕ್ಕೆ ಪ್ರಪಂಚದಲ್ಲಿ ಕಲಿಯುಗದಲ್ಲೂ ಕೂಡ ಅವರು ಓದ್ತಾ ಇರೋದೇ ಬೇರೆ, ಅವರು ಮಾಡ್ತಾ ಇರೋದೇ ಬೇರೆ. ಇತ್ತೀಚೆಗೆ ನನ್ನ ಗೆಳೆಯ ಒಬ್ಬ ಜರ್ಮನಿಯಿಂದ ಬೆಂಗಳೂರು ಬರ್ ಇಂಡಿಯಾಗೆ ಬರ್ತಾರೆ. ಅವರಷ್ಟು ಹತ್ತು ಹದಿನೈದು ಪಿ ಎಚ್ ಡಿಗಳನ್ನ ತೊಗೊಂಡಿದ್ರು ಕೂಡ ಇಂಡಿಯಾಗೆ ಬಂದ ತಕ್ಷಣ ಅವರ ಮನಸ್ಸಿನ ತುಡಿತ ಏನಿತ್ತು ಅಂತಂದರೆ, ಬಡ ಮಕ್ಕಳಿಗೆ ಸಹಾಯ ಮಾಡಬೇಕು. ಫಿಲಾಸಫಿನಲ್ಲಿ ತುಂಬ ಜ್ಞಾನವನ್ನು ಪಡ್ಕೊಂಡಿರ್ತಾನೆ ಆ ಮನುಷ್ಯ. ಹಾಗಾಗಿ ಬಂದ ತಕ್ಷಣ ಅವನು ಮಾಡಿದ್ದು ಬೆಂಗಳೂರಿನಲ್ಲಿರುವಂತಹ ಒಂದು ಅನಾಥಾಲಯಕ್ಕೆ ಭೇಟಿ ಕೊಟ್ಟು ಆ ಮಕ್ಕಳಿಗೆ ಧನ ಸಹಾಯವನ್ನು ಮಾಡಿ ಅವ್ರ ಜೊತೆ ಸಮಯವನ್ನು ಕಳೆದು ಹೋಗ್ತಾನೆ. ಅಲ್ಲಿ ಅವನು ಕೊಟ್ಟಂತಹ ದುಡ್ಡು ಲೆಕ್ಕ ಅಲ್ಲ, ಅಥವಾ ಅವನು ಬೇರೆ ದೇಶದಿಂದ ಭಾರತಕ್ಕೆ ಬಂದಿದ್ದು ದೊಡ್ಡ ವಿಷಯ ಅಲ್ಲ, ಅಥವಾ ಅವನು ಭಾರತದಲ್ಲಿ ಬೆಂಗಳೂರಿಗೆ ಬಂದಿದ್ದು ದೊಡ್ಡ ವಿಷಯ ಅಲ್ಲ. ಆದರೆ ಆ ಕ್ಷಣದ ಅನುಭೂತಿ, ಗಂಡ ಹೆಂಡತಿಯೊಂದಿಗೆ ಆ ಒಂದು ಅನಾಥ ಮಕ್ಕಳ ಜೊತೆ ಬೆಳಗಿಂದ ಸಂಜೆವರೆಗೂ ಸಮಯವನ್ನು ಕಳೀತಾನಲ್ಲ, ಅದಕ್ಕೆ ನಿಜವಾದ ಸಂತೋಷ ಅನ್ನೋದು. ಈಗ ನಿಮಗೆ ಅರ್ಥ ಆಗ್ತಾ ಇದೆ ಅಲ್ವಾ, ಜೀವನದಲ್ಲಿ ನಿಜವಾದ ಸಂತೋಷ ಯಾವುದು? ಶಾಶ್ವತವಾದ, ಅಶಾಶ್ವತವಾದುದು, ಟೆಂಪರರಿ. ಇವನು ಫ್ರೆಂಡ್ಸ್ ಇರೋ ಪಾರ್ಟಿ ಕರೀತಾರೆ, ಹೋಗ್ತೀರಾ, ಕುಡಿತೀರಾ, ಎಲ್ಲ ಮಾಡ್ತೀರಾ, ಬರ್ತೀರಾ. ಮಾನಸ ಯಾಕೋ ಹೊಟ್ಟೆ ನೋವು ಅಂತ ಬರುತ್ತೆ. ಡಾಕ್ಟ್ರ್ ಹತ್ರ ಹೋದಾಗ, ಓ ಲಿವರ್ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಪ್ಯಾಂಕ್ರಿಯಾಸ್ ಯಾಕೋ ವರ್ಕ್ ಆಗ್ತಾ ಇಲ್ಲ ಅಂತಾಗ ಒಂದು ದಿಢಾರನೆ ಕುಸ್ತೋಗ್ತೀರ, ಅಯ್ಯೋ ಯಾಕಪ್ಪ ನಾ ಮಾಡೋಕ್ಕೆ ಹೋದೆ ಅಂತಂದ್ಬಿಟ್ಟು. ಅದೇ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ, ಫ್ರೆಂಡ್ ಜೊತೆ ಪಾರ್ಟಿ ಮಾಡ್ತಿರುವಾಗ ಅವನು ಕಡಾಖಂಡಿತವಾಗಿ ಹೇಳ್ಬಿಡ್ತಾನೆ, ಇಲ್ಲಪ್ಪ ನನಗೆ ನಾನು ಆರೋಗ್ಯ ಬಗ್ಗೆ ನನಗೆ ಕಾಳಜಿ ಇದೆ, ನನಗಿದ್ರ ಅವಶ್ಯಕತೆ ಇಲ್ಲ, ನೀವು ತೊಗೊಳ್ಳಿ, ಆ ಕಂಪನಿ ಕೊಡ್ತೀನಿ ನಾನು, ಬೇಕಾದ್ರೆ ನಾನೇ ಸರ್ವ್ ಮಾಡ್ತೀನಿ ಡ್ರಿಂಕ್ನ, ಬಟ್ ದಯವಿಟ್ಟು ನಾನು ಬಲವಂತ ಮಾಡಬೇಡಿ, ನಾನು ಫ್ರೂಟ್ ಜ್ಯೂಸ್ ತೊಗೋತೀನಿ. ಆಯಿತು. ಮಾರನೇ ದಿವಸ ಮನೆಯವರು ಹದಿನೈದು ಇಪ್ಪತ್ತು ದಿವಸ ಯಾವುದೊಂದು ಟೂರ್ ಹೋಗಬೇಕಿರುತ್ತೆ, ಆರಾಮವಾಗಿ ಅವನು ಟೂರ್ ಹೋಗ್ತಾನೆ, ಆನಂದವಾಗಿ ಆ ಪ್ರಪಂಚವನ್ನು ಕಳೀತಾನೆ. ಇದಕ್ಕೆ ಕಾರಣ ಅವನ ಜೀವನದಲ್ಲಿ ಅವನು ಕೊಟ್ಟಂತಹ ವಿಷಯದ ಮಹತ್ವ. ಅವನು ಕುಡಿಯೋದಕ್ಕೆ ಕ್ಷಣಿಕ ಸುಖಕ್ಕೆ ಆಸೆಪಟ್ಟು ಅವತ್ತು ಕುಡಿದಿದ್ದರೆ ಅವನ ಆರೋಗ್ಯ ಹಾಳಾಗ್ತಾಯಿತ್ತು, ಅವನು ಪ್ರಯಾಣ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಇದು ಒಂದು ಉದಾಹರಣೆ ಅಷ್ಟೇ, ಎಲ್ಲರಿಗೂ ಆಗಬೇಕು ಅಂತ ಇಲ್ಲ, ಒಂದು ಉದಾಹರಣೆ. ಅದೇ ಅವತ್ತು ಅವನು ಕುಡಿದೇ ಇದ್ದಿದ್ದರಿಂದ ಅವನ ಆರೋಗ್ಯ ಚೆನ್ನಾಗಿರೋದ್ರಿಂದ ಎಷ್ಟು ಚೆನ್ನಾಗಿ ಅವನು ಟೂರ್ಗೆ ಹೋಗಿ ಬಂದ. ಇನ್ನೊಬ್ಬ ವ್ಯಕ್ತಿ ಕ್ಷಣಿಕ ಆಸಕ್ಕೆ ಇಷ್ಟಪಟ್ಟು ಓ ಫ್ರೀಯಾಗಿ ಸಿಗುತ್ತಲ್ಲ ಅಂತಂದ್ಬಿಟ್ಟು ಕಂಠಪೂರ್ತಿ ಕುಡಿದು ಆ ಕ್ಷಣಕ್ಕೆ ಅವನು ಸುಖವನ್ನು ಪಟ್ಟರೂ ಕೂಡ ಮಾರನೇ ದಿವಸ ಡಾಕ್ಟ್ರು ಅವನ ಆರೋಗ್ಯದ ಬಗ್ಗೆ ಕಾಳಜಿ ತೋರಿಸಿದಾಗ ಕುಸಿದು ಹೋಗ್ತಾನೆ. ಅದಕ್ಕೆ ಹೇಳೋದು, ಶಾಶ್ವತ ಸುಖಕ್ಕೆ ಕಡೆ ನಾವು ಗಮನ ಕೊಡಬೇಕು ವಿನಃ ಕ್ಷಣಿಕ ಸುಖಕ್ಕೆ ಗಮನವನ್ನು ಕೊಡಬಾರದು. ಸಂತೋಷದ ಬೆನ್ನೆಟ್ಟುವುದು ಅಂತಂದರೆ ಹೀಗೇನೆ, ಶಾಶ್ವತವಾಗಿ ನಮಗೆ ಯಾವುದು ಸಂತೋಷವನ್ನು ಕೊಡುತ್ತೆ ಅದರ ಕಡೆ ನಾವು ಗಮನವನ್ನು ಕೊಡಬೇಕು. ಇತ್ತೀಚೆಗೆ ನಾವು ಸ್ನೇಹಿತರೆಲ್ಲ ಒಂದು ಟ್ರಿಪ್ಗೆ ಹೋದ್ವು. ದಾರಿನಲ್ಲಿ ಹೋಗುವಾಗ ಕೆಲವು ಕಡೆ ವ್ಯಾನನ್ನು ನಿಲ್ಲಿಸಿ ಅಥವಾ ಕಾರನ್ನು ನಿಲ್ಲಿಸಿ ಬ್ರೇಕ್ಫಾಸ್ಟ್ಗಳನ್ನ ನಿಲ್ಲಿಸ್ತೀವಿ. ಕೆಲವರುಗಳನ್ನು ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ. ಆ ಇಡ್ಲಿ ಜೊತೆಗೆ ವಡೆಗಳು ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹತ್ತು ಹದಿನೈದು ವಡೆಗಳನ್ನು ತಿನ್ನೋದು, ಮಸಾಲೆ ದೋಸೆಗಳನ್ನು ತಿನ್ನುವುದು ಎಲ್ಲ ಮಾಡ್ತಾಯಿರ್ತಾರೆ. ಅದರಲ್ಲಿ ಒಂದು ವ್ಯಕ್ತಿ ಆ ಥರ ಮಾಡ್ತಾಯಿರ್ತಾನೆ, ಬೇರೆಯವರೆಲ್ಲರೂ ಕೂಡ ಹದವಾಗಿರ್ತಾರೆ. ಎಲ್ಲ ಮಾಡಿ ನಾವೊಂದು ಬೀಚಿನ ಹತ್ರ ಹೋದಾಗ ನೀರಿನ ಕಡಲ್ ತೆರೆಯ ಸಂತೋಷ ಇರುತ್ತೆ. ಆದರೆ ಆ ಒಂದು ಐದು ಜನ ಯಾರು ಸಿಕ್ಕಾಪಟ್ಟೆ ಕರಿದ ಎಣ್ಣೆಗಳನ್ನು ತಿಂತಾಯಿದ್ರು, ದಾರಿಯಲ್ಲಿ ತಂದಂಥ ಆಹಾರ ಪದಾರ್ಥಗಳನ್ನ ತಿಂತಾಯಿದ್ರು, ಆ ಐದು ಜನ ನೀರಿನ ಬೀಚ್ ಹತ್ರಕ್ಕೆ ಬರೋಕ್ಕೆ ಭಯ ಪಡ್ತಿರ್ತಾರೆ. ಕಾರಣ ಅವ್ರಿಗೆ ಹೊಟ್ಟೆ ನೋವು ಬಂದಿರುತ್ತೆ. ಆ ಒಂದು ಸನ್ನಿವೇಶ, ಆ ಸುಂದರವಾದಂತಹ ಸೂರ್ಯೋದಯ ಅಥವಾ ಸೂರ್ಯಾಸ್ತಮದ ಸನ್ನಿವೇಶಗಳನ್ನ ಗಮನಿಸೋಕ್ಕೂ ಅವ್ರಿಗೆ ಮನಸ್ಸಲ್ಲಿ ಆಗ್ತಾ ಇರಲ್ಲ. ಕಾರಣ ಅವರ ಗಮನವೆಲ್ಲ ಅವರ ಆರೋಗ್ಯದ ಕಡೆಗೆ ಇರುತ್ತೆ. ಅಯ್ಯೋ ನಂಗೆ ಹೀಗಾಗ್ತಾಯಿದೆ, ಅಯ್ಯೋ ನಂಗೆ ಬೆನ್ನು ನೋವು ಬರ್ತಾಯಿದೆ, ನಂಗೆ ತಡೆಯೋಕ್ಕಾಗ್ತಾಯಿಲ್ಲ, ನಿಮ್ಮ ಪಾಡಿ ನೀವು ಹೋಗಿ, ನಾವು ರೂಮಲ್ಲಿ ಮಲಗಿರ್ತೀವಿ. ನೋಡಿ, ಅಷ್ಟು ದೂರ ಪ್ರಯಾಣ ಮಾಡಿ ನಾವು ಒಂದು ಮಾನಸಿಕ ತಹಬಂದಿಯನ್ನು ಕಳ್ಕೊಂಡಾಗ, ಅದರ ಕಡೆ ಗಮನ ಕೊಡದೇ ಇದ್ದಾಗ, ಆಹಾರದಲ್ಲಿ ಏರುಪೇರಾದಾಗ, ಮುನ್ನಾಗೃತ ಜಾಗೃತಿ ಅರಿವು ಇಲ್ಲದೇ ಇದ್ದಾಗ ಈ ರೀತಿ ಆಗುತ್ತೆ. ಸಂತೋಷದ ಬೆನ್ನತ್ತುವುದು ಅಂದರೆ ಹೇಗೆ? ದೇವ್ ಜೀವನದಲ್ಲಿ ಯಾವುದನ್ನು ಯಾವ ಸಂದರ್ಭದಲ್ಲಿ ತ್ಯಾಗ ಮಾಡಬೇಕು, ಯಾವುದನ್ನು ಯಾವ ಸಂದರ್ಭದಲ್ಲಿ ಅದನ್ನು ಬಳಸಬೇಕು, ಆ ಒಂದು ವಿಶ್ಲೇಷಣೆ ನಮಗೆ ಗೊತ್ತಾಯಿತು ಅಂತಂದರೆ ಜೀವನ ಸಂತೋಷದ ತೆರೆ ಆಗಿಬಿಡುತ್ತೆ.
ಆಯಿತು, ಸಂತೋಷ ಎಲ್ಲರಿಗೂ ಬೇಕು, ಶಾಶ್ವತವಾದ ಸಂತೋಷನೂ ಬೇಕು. ಅದನ್ನು ಹೇಗೆ ಪಡ್ಕೊಳ್ಳೋದು? ಬಹಳ ಸುಲಭ ಸ್ನೇಹಿತರೆ. ಸಂತೋಷ ಅನ್ನೋದು ಒಂದು ಆಯ್ಕೆ, ಸೆಲೆಕ್ಷನ್, ಅದು ನಿಮ್ಮ ಕೈನಲ್ಲಿದೆ. ಅದನ್ನು ಒಂದು ಹವ್ಯಾಸವನ್ನು ಮಾಡ್ಕೋಬೇಕು. ಸುಮ್ಮನೆ ಇವತ್ತೊಂದು ದಿವಸ ಮಾಡ್ಕೊಂಬಿಟ್ಟು ಬಿಟ್ಟು ಬಿಡೋದಲ್ಲ, ಒಂದು ಹಾಬಿ. ಹೇಗೆ ಒಂದು ಹಾಬಿ ಇಟ್ಕೊಂಡಾಗ ನೀವು, ಇವಾಗ ನಮ್ಮ ಮಕ್ಕಳುಗಳು ಬೈತಾ ಇರ್ತೀವಿ, ಮೊಬೈಲ್ ನೋಡೋದು ಒಂದು ಹವ್ಯಾಸ, ಅಡಿಕ್ಷನ್ ಅಂತ. ಅದೇ ಥರ ಅಡಿಕ್ಷನನ್ನು ನೀವು ಸಂತೋಷದ ಆಯ್ಕೆಯಲ್ಲಿ ಮಾಡಿಟ್ಕೊಳ್ಳಿ. ನಮ್ಮ ಇಡೀ ಇವತ್ತಿನ ಕಾರ್ಯಕ್ರಮ ಇದು ಒಂದೇ ಲೈನ್ನಲ್ಲಿ ಅಡಗಿದೆ. ನಿಮ್ಮ ಸಂತೋಷದ ಆಯ್ಕೆ ಒಂದು ಹವ್ಯಾಸ, ಫಿನಿಶ್. ನಮ್ಮ ಮುಂದೆ ಏನು ಹೇಳಲೇಬೇಕಾಗಿಲ್ಲ ನಿಮಗೆ. ನೀವು ಜೀವನದಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೋತೀರೋ ಅದು ನಿಮ್ಮ ಸಂತೋಷದ ಬೆನ್ನೇರುವುದಕ್ಕೆ ಸಹಾಯವನ್ನು ಮಾಡುತ್ತೆ. ಸುಮ್ಮನೆ ಒಂದು ದಿವಸ ಅಂದ್ಕೊಳ್ಳೋದಲ್ಲ, ಅದನ್ನು ಅಡಿಕ್ಟ್ ಆಗಿ ಹವ್ಯಾಸವನ್ನು ಮಾಡ್ಕೊಳ್ಳಿ. ಹೇಗೆ ಮಾಡ್ಕೊಳ್ಳೋದು? ಇದು ಬೆಳಗ್ಗೆ ಏಳ್ತೀರ, ಎದ್ದ ತಕ್ಷಣವೇ ನಿದ್ದೆ ಮಾಡಬೇಕು ಅಂತ ಕಣ್ಣು ಎಳೀತಾ ಇರುತ್ತೆ. ಆದರೂ ಕೂಡ ಗೊತ್ತಿರುತ್ತೆ ನಿಮಗೆ, ಬೆಳಗಿನ ಜಾವದ ಎದ್ದು ವಾಕಿಂಗ್ ಮಾಡ್ತಾಯಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಆ ತಂಗಾಳಿನಲ್ಲಿ ಹೊರಗಡೆಯ ಆಮ್ಲಜನಕ ದೇಹದೊಳಗಡೆ ಹೋದಾಗ ರಕ್ತ ಸಂಚಾರ ಚೆನ್ನಾಗಾಗಿ ಕೈಕಾಲುಗಳು ಚೆನ್ನಾಗಿ ಆಡಿ ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯಕ್ಕೆ ಔಷಧಿಗಳು ಬೇಕಾದರೂ ಕೂಡ ಔಷಧಿಗಿಂತ ಮುಖ್ಯವಾಗಿರೋದು ವ್ಯಾಯಾಮ. ನಡಿಗೆ ಇರಬಹುದು, ಯೋಗ ಇರ್ಬೋದು, ಜಿಮ್ ಇರ್ಬೋದು, ಯಾವುದೇ ಆಗಲಿ ನಿಮ್ಮ ನಿಮ್ಮ ಅಂತಸ್ತಿಗೆ ತಕ್ಕಂತೆ, ನಿಮ್ಮ ನಿಮ್ಮ ಮಾನಸಿಕ ಪರಿಧಿಗೆ ತಕ್ಕಂತೆ, ನಿಮ್ಮ ನಿಮ್ಮ ಆರ್ಥಿಕತೆಗೆ ತಕ್ಕಂತೆ ಮಾಡುವಂಥ ಆಯ್ಕೆ ನಿಮಗೆ ಸೇರಿದ್ದು. ಅದನ್ನು ನೀವು ಮಾಡಬೇಕಷ್ಟೇ ಬಿಟ್ಟು ಆ ಟೈಮಲ್ಲಿ ನಿಮ್ಮ ಆಯ್ಕೆ, ಅಯ್ಯೋ ಇವೆಲ್ಲ ಬೇಡಪ್ಪ, ಇವತ್ತು ಭಾನುವಾರ ಎಂಟೂವರೆ ಒಂಬತ್ತು ಗಂಟೆವರೆಗೂ ನಿದ್ದೆ ಮಾಡೋಣ, ಈ ರೀತಿಯ ತಪ್ಪು ಆಯ್ಕೆ ನಿಮಗೆ ಮಾಡಿದಾಗ ನಿಮಗೆ ಅರ್ಹತೆಯನ್ನೇ ಕಳ್ಕೊತೀರಾ ಸಂತೋಷದ ಬೆನ್ನೇರುವುದನ್ನು. ಕಷ್ಟಪಟ್ಟು ಆ ಟೈಮಲ್ಲಿ ನಿಮ್ಮ ಆಯ್ಕೆಯಲ್ಲಿ ನೋ, ಇವತ್ತು ನಾನು ಏಳಬೇಕು, ಏಳಲೇಬೇಕು, ಖಡಕ್ಕಾಗಿ ನಿಷ್ಠುರವಾಗಿ ನೀವು ಆ ಟೈಮಲ್ಲಿ ಎದ್ದು ಬೆಳಗಿನ ಕಾರ್ಯಕ್ರಮಗಳನ್ನು ಮುಗಿಸಿ, ಯೋಗ ತಪ ಜಪಗಳನ್ನು ಮುಗಿಸಿ, ಆರಾಮಾಗಿ ಫ್ರೆಶ್ ಆಗಿ ಕಾಫಿ ಕುಡಿದಾಗ ಆಗ ನಿಮ್ಗನ್ಸುತ್ತೆ, oh today is so fine, I am relaxing, ಇಷ್ಟು ಚೆನ್ನಾಗಿದೆ, ಆನಂದವಾಗಿದೆ. ಕರೆಕ್ಟಾಗಿ ನಿಮ್ಗೆ ಎಂಟೂವರೆಗೆ ಹೊಟ್ಟೆ ಹಸಿವಾಗುತ್ತೆ, ಹೊಟ್ಟೆ ತಹ ತಹ ಅನ್ನುತ್ತೆ. ನಮ್ಮ ದೇಹದಲ್ಲಿ ಒಂದೊಂದು ಅಂಗಾಂಗಕ್ಕೂ ಕೂಡ ಒಂದೊಂದು ಗಡಿಯಾರ ಅಂತ ಹೇಳ್ತೀವಿ, ಜೈವಿಕ ಗಡಿಯಾರ ಇರುತ್ತೆ. ಆ ಗಡಿಯಾರ ಆ ಆ ಸಮಯಕ್ಕೆ ಆ ಅಂಗಗಳು ಕಾರ್ಯವನ್ನು ಮಾಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಬೆಳಗಿಂದ ಏಳುವರೆ ಒಳಗಡೆ ಜೀರ್ಣಾಂಗ ವ್ಯೂಹ ಎಲ್ಲ ಕೆಲಸ ಮಾಡಿ ಹೊರಗಡೆ ಜೀರ್ಣಕ್ರಿಯೆಯನ್ನು ಮಾಡಿ ಆ ಮೋಷನ್ ಹೊರಗಡೆ ಹೋಗಬೇಕು. ಆ ನಂತರ ಹೊಟ್ಟೆಗೆ ಏನಾದ್ರು ಒಂದು ಆಹಾರ ಬೀಳಬೇಕು. ಹೀಗೆ ಒಂದೊಂದು ಅಂಗಗಳು ಒಂದೊಂದು ಸಮಯದಲ್ಲಿ ತನ್ನ ಕಾರ್ಯಕ್ಷಮತೆಯನ್ನು ಜಾಸ್ತಿ ಮಾಡುತ್ತೆ. ನೋಡಿ, ನಮ್ಮ ದೇಹದಲ್ಲಿ ಲಿವರ್ ಇವೆಲ್ಲ ಇದೆಯಲ್ಲ, ರಾತ್ರಿ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಕೆಲಸ ಮಾಡುತ್ತೆ. ನಾವೇನು ಮಾಡ್ತೀವಿ ಆ ಟೈಮಲ್ಲಿ? ಎಲ್ಲ ಇದು ಯಾವುದೋ ಚಾನೆಲ್ ನೋಡ್ತಾ ಕೂತಿರ್ತೀವಿ ಅಥವಾ ಮೊಬೈಲ್ಗಳನ್ನು ಆನ್ ಮಾಡ್ಕೊಂಡು ಕೂತಿರ್ತೀವಿ. ಹನ್ನೆರಡು ಹನ್ನೆರಡುವರೆಗೆ ನಿದ್ದೆ ಮಾಡೋಕ್ಕೆ ಹೋಗ್ತೀವಿ. ಅಂದರೆ ಲಿವರ್ನ ರೆಸ್ಟ್ ಮಾಡೋಕ್ಕೆ ಬಿಡೋದಿಲ್ಲ. ಒಂದು ಗಂಟೆಗೆ ನಿದ್ದೆ ಮಾಡೋಕ್ಕೆ ಹೋಗ್ತೀವಿ.
ಲಿವರಿನ ಕೆಲಸ ಡಮಾರ್. ಯಾವಾಗ ಲಿವರ್ ಡಮಾರ್ ಆಗುತ್ತೋ ನೀವು ತೊಗೊಂಡಂಥ ಆಹಾರಗಳು ಸರಿಯಾಗಿ ಜೀರ್ಣವಾಗೋದಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಇಡೀ ದೇಹದಲ್ಲಿ ರಕ್ತ ತುಂಬಿರುವಂತಹ ತುಂಬ ಜಾಸ್ತಿ, ಎರಡು ಲೀಟ್ರು ಮೂರು ಲೀಟ್ರು ರಕ್ತ ತುಂಬಿರುವಂತಹ ಒಂದು ಅಂಗ ಅಂದರೆ ಲಿವರ್. ಆ ಲಿವರು ಸರಿಯಾಗಿ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೆ ನಾವು ಯಾವುದೇ ಕಾರಣದಿಂದ ರೆಸ್ಟ್ ಕೊಡದೇ ಇದ್ದಾಗ ಏನಾಗುತ್ತೆ, ನಿಮ್ಮ ರಕ್ತ ಪಾಯ್ಸನ್ ಆಗುತ್ತೆ, ಮಲಿನವಾಗುತ್ತೆ. ಅದಕ್ಕೋಸ್ಕರನೇ ನಿಮ್ಮ ಸುತ್ತಮುತ್ತಲೇ ಗ ಗಮನಿಸ್ತಾ ಹೋಗಿ, ಎಷ್ಟೋ ಜನ ರಾತ್ರಿ ಒಂದು ಗಂಟೆಯವರೆಗೆ ಎಚ್ಚರವಾಗಿರ್ತಾರಲ್ಲ, ಅವ್ರ ಕಣ್ಣುಗಳು ಕಾಂತಿಹೀನವಾಗಿರುತ್ತೆ. ಅದೇ ಮಕ್ಕಳುಗಳು ನೋಡಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತವೆ, ಎಷ್ಟು ಬೆಳ್ಳಗೆ ಪ್ರಕಾಶಮಾನವಾಗಿ ಹೊಳಿತಾ ಇರುತ್ತಲ್ವ. ನಾವು ಅನ್ಕೋತೀವಿ ಸೋಮಾರಿ ಅಂತ, ಸೋಮಾರಿ ಅಲ್ಲ, ಅದಿದ್ದರೆ ಕೂಡ ನಮ್ಮ ಸಂತೋಷಕ್ಕೆ ಒಂದು ಅವಿಭಾಜ್ಯ ಅಂಗಾನೇ. ನಾವು ರೆಸ್ಟ್ ತೊಗೋಬೇಕು. ದೇಹದ ಒಂದೊಂದು ಭಾಗಗಳಿಗೆ ಅದರದರ ಕಾರ್ಯಕ್ಷಮತೆ ಯಾವ ಸಮಯದಲ್ಲಿ ಜಾಸ್ತಿ ಇದೆ, ಈಗೇನು ಗೂಗಲಲ್ಲಿ ಹಾಕಿದ್ರೆ ನಿಮಗೆಲ್ಲ ಸಿಗುತ್ತೆ. ಆ ಸಮಯವನ್ನು ತಿಳ್ಕೊಂಡು ರೆಸ್ಟ್ ಮಾಡಿದಾಗ ಸಂತೋಷದ ಬೆನ್ನೇರ್ತೀರ ನೀವು. ಅಂದರೆ ಸಂತೋಷದ ಬೆನ್ನೇರುವುದಕ್ಕೆ ಹೊರಗಿನ ಬಾಹ್ಯ ಕಾರಣಗಳೇ ಬೇಕಿಲ್ಲ. ನಿಮ್ಮ ಆಂತರ್ಯದ ನಿಯಂತ್ರಣ ದೇಹದ ಮೇಲೆ ಇಟ್ಕೊಂಡಾಗ ಸಂತೋಷ, ಶಾಶ್ವತ ಸಂತೋಷ ನಿಮ್ಮದಾಗತ್ತೆ ಬಂಧುಗಳೇ. ಅದು ಬಿಟ್ಟು ಓ ನನ್ನ ಅಸಂತೋಷಕ್ಕೆ ಅವನ ಕಾರಣ, ಇವನ ಕಾರಣ, ನನ್ನ ಹೆಂಡತಿ ಸರಿಯಿಲ್ಲ, ತಂದೆ ತಾಯಿಗಳು ಸರಿಯಿಲ್ಲ, ಅವೆಲ್ಲ ಬರೀ ಕ್ಷುಲ್ಲಕ ಆಪಾದನೆಗಳು ಅಷ್ಟೇ. ಆಗ ನಾವೇನು ಮಾಡಬೇಕು ಅಂದರೆ ಆ ಸಂತೋಷನ ಪಡೆಯಬೇಕಾದ್ರೆ ಆಯ್ಕೆಯನ್ನು ನಾವು ಮಾಡಬೇಕು. ಆಯ್ಕೆ ಮಾಡ್ಕೊಳ್ಳೋದಂದ್ರೇನು? ಸೆಲೆಕ್ಷನ್. ಈ ಕೆಲಸ ಮಾಡಿದ್ರೆ ನನಗೆ ಸಂತೋಷ ಸಿಗುತ್ತೆ, ಈ ಕೆಲಸ ಮಾಡಿದ್ರೆ ಬರೀ ಕ್ಷಣಿಕ ಸಂಕೋ ಸಂತೋಷ ಸಿಗುತ್ತೆ. ಅಲ್ಲಿ ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ನಾವು ಹುಷಾರಾಗಿದ್ದಾಗ ಇಡೀ ದಿನ ನಾವು ಸಂತೋಷವಾಗಿರ್ತೀವಿ. ಇಡೀ ದಿನ ಸಂತೋಷವಾದಾಗ ಸರಪಳಿಯಂತೆ ಇಡೀ ತಿಂಗಳು ಸಂತೋಷವಾಗಿರ್ತೀರ. ಇಡೀ ತಿಂಗಳು ಸಂತೋಷವಾಗ್ತಿದ್ದಂಗೆ ಇಡೀ ವರ್ಷ ಸಂತೋಷ ಆಗ್ತೀರ. ಆಗ ನಿಮ್ಮ ಜೀವ ಏನಾಗುತ್ತೆ ಅಂತಂದರೆ ಸಂತೋಷವಾಗಿರೋದೇ ನಿಮ್ಮದೊಂದು ಹಾಬಿ ಆಗಿಬಿಡುತ್ತೆ. ಕೆಲವು ನೋಡಿ ಇರ್ತಾರೆ, ಅವ್ರ ಮನೇಲೂ ಕೂಡ ಸಾವು ಸಂತಾಪಗಳು ನಡೀತಾ ಇರುತ್ತೆ, ಎಲ್ಲ ಕ್ರಿಯೆಗಳು ನಡೀತಿರುತ್ತೆ, ಇದ್ದರೂ ಕೂಡ ಅವರು ಅದರ ಮಧ್ಯದಲ್ಲೇ ಸಂತೋಷದ ನಗು ಚಿಲುಮೆ ಆಗಿರ್ತಾರೆ. ನಿಮ್ಮ ಸ್ನೇಹಿತರಲ್ಲಿ ಯಾರೇ ಆಗಲಿ ಗೋಳಾಡ್ತಾ ಇದ್ದರೆ ಅವರ ಮಾತುಗಳನ್ನು ಕೇಳೋಕ್ಕೆ ನೀವು ಇಷ್ಟಪಡ್ತೀರಾ? ಖಂಡಿತ ಇಲ್ಲ. ಏನೋ ಎರಡು ಕ್ಷಣ ಇದ್ಬಿಟ್ಟು ಕೊನೆಗೆ ಮೆಲ್ಲಗೆ ಜಾಗವನ್ನು ಖಾಲಿ ಮಾಡ್ತೀರಾ. ಅದೇ ಸಂತೋಷದ ಚಿಲುಮೆ ಆದರೆ ಎಲ್ಲರೂ ಕೂಡ ನಿಮ್ಮ ಸುತ್ತಲೂ ಬರ್ತಾರೆ. ಕಾರಣ ಅವ್ರಿಗದು ಬೇಕು, ಸಂತೋಷ ಬೇಕು, ನಗುವ ಮುಖವ ಬೇಕು. ಮಕ್ಕಳೇ ಆಗಲಿ ತೃಪ್ತಿಯಿಂದ ಖುಷಿ ಖುಷಿಯಾಗಿ ನಡ್ತಾ ಇದ್ದಾಗ ನಾವೆಲ್ಲ ಆ ಮಕ್ಕಳನ್ನ ಹತ್ತಿರ ಕರಿತೀವಿ, ಅಯ್ಯೋ ಬಂಗಾರಿ ಬಾ, ಎಷ್ಟು ಮುದ್ದಾಗಿದೆಯಾ, ಎಷ್ಟು ಚೆನ್ನಾಗಿದೆಯಾ. ಆ ಬಂಗಾರಿ, ಆ ಮುದ್ದು ಎಲ್ಲಿಂದ ಬಂತು? ಬಾಹ್ಯ ಸೌಂದರ್ಯದಲ್ಲಲ್ಲ, ಆಂತರಿಕ ಸೌಂದರ್ಯದಲ್ಲಿ.
ಯಾವ ಮನುಷ್ಯ ಆಂತರಿಕ ಸೌಂದರ್ಯದಲ್ಲಿ ಪ್ರಫುಲ್ಲವಾಗಿರ್ತಾನೆ, ಸಂತೋಷವಾಗಿರ್ತಾನೆ, ಅವನ ಔರ ಅಂತ ಹೇಳ್ತೀವಿ, ಪ್ರಭೆ ಅಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ. ಯಾವಾಗ ಅವನ ಔರ ಅಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ, ಅವನ ಮನೋಲಯ ಒಳಗಡೆ ಕೂಡ ಒಂದು ಹೂವಿನ ಥರ ಮೃದುವಾಗಿರುತ್ತೆ. ಎಲ್ಲ ಜನಗಳನ್ನು ಕೂಡ ಅವನು ಅಟ್ರಾಕ್ಟ್ ಮಾಡ್ತಾ ಇರ್ತಾನೆ. ಅವನ ಮಾತುಗಳನ್ನು ಕೇಳೋಕ್ಕೆ ಜನರು ಹತಹತಾಯಿಸ್ತಾ ಇರ್ತಾರೆ. ಅಯ್ಯೋ ಬನ್ನಿ ನಮ್ಮನೆಗೆ ಬನ್ನಿ, ನಾಳೆ ನಮ್ಮನೆಗೆ ಬನ್ನಿ, ಇವತ್ತು ಬಂದಿದ್ದು ಹೋಗಿ ಅಂತ ಕರೀತಾ ಹೋಗ್ತಾರೆ. ಯಾವಾಗ ಎಲ್ಲರಿಂದ ಜನರ ಮನ್ನಣೆ ಪ್ರೀತಿಗಳನ್ನು ನೀವು ಸಂಪಾದನೆ ಮಾಡ್ತೀರೋ ನಿಮಗೆ ಒಂದು ರೀತಿಯ ಗರ್ವ ಬರುತ್ತೆ, ಅಂದರೆ ಒಂದು ರೀತಿಯ ಹೆಮ್ಮೆ ಬರುತ್ತೆ, ಸಂತೋಷ ಭರಿತರಾಗ್ತೀರ. ಇದೇ ಹೆಮ್ಮೆಯ ಬೆನ್ನೇರುವಂತಹ ಒಂದು ಮಾರ್ಗ ಬಂಧುಗಳೇ. ಎಲ್ಲವೂ ಮನಸ್ಸಲ್ಲಿ ಪ್ರತಿ ಸತಿ ಅನ್ಕೋಬೇಕು, ಒಂದು ಆಯ್ಕೆ ಮಾಡ್ಕೊಂಬಿಟ್ರಿ ಆಯಿತು. ಜೊತೆಗೇನಪ್ಪ ಅಂತಂದರೆ ಪ್ರತಿ ಕ್ಷಣದಲ್ಲೂ ಕೂಡ ನೀವೇನು ಅನ್ಕೋಬೇಕು ಅಂದರೆ ಎಲ್ಲವೂ ಚೆನ್ನಾಗಿದೆ, ಪ್ರೀತಿ ತುಂಬಿದೆ, ಶಾಂತಿಯಾಗಿದೆ, ಸದಾಶಯ ಸಂದೇಶಗಳು ಹರಿತಾ ಇದೆ ಅಂತ ಅನ್ಕೋಬೇಕು. ಒಂದು ಇಂಡಸ್ಟ್ರಿ ಇತ್ತು. ಆ ಒಂದು ಇಂಡಸ್ಟ್ರಿನಲ್ಲಿ ಒಂದು ವ್ಯಕ್ತಿ ಕೆಲಸ ಮಾಡ್ತಾಯಿದ್ದ, ಮ್ಯಾನೇಜರ್ ಆಗಿದ್ದ. ಯಾಕೋ ಅಲ್ಲಿ ಮ್ಯಾನೇಜ್ಮೆಂಟ್ ಬಗ್ಗೆ ಅದರ ಒಂದು ಎಮ್ ಡಿ ಮ್ಯಾನೇಜಿಂಗ್ ಡೈರೆಕ್ಟರ್ ಇರ್ತಾನಲ್ಲ, ಅವನ ಬಗ್ಗೆ ಇವನಿಗೆ ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ. ಜೊತೆಗೆ ಆ ಮ್ಯಾನೇಜರ್ ವೀಕ್ ಆಗಿರೋದ್ರಿಂದ ಅಲ್ಲಿರುವಂತಹ ಬೇರೆ ಎಂಪ್ಲಾಯೀಸ್, ಉದ್ಯೋಗಿಗಳು ಕೂಡ ಅಷ್ಟು ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಿರೋದಿಲ್ಲ, ಉತ್ಪಾದನೆ ಕಡಿಮೆ ಆಗ್ತಾ ಹೋಗುತ್ತೆ. ಅವನಿಗೆ ಬಹಳ ದುಃಖ ಆಗುತ್ತೆ. ನಾನು ಮ್ಯಾನೇಜರು, ಇವ್ರೇನು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ, ಯಾರಿಗೂ ಒಂದು ಕೆಲಸದ ಬಗ್ಗೆ ಗಮನನೇ ಇಲ್ಲ ಅಂತಂದ್ಬಿಟ್ಟು ಅವ್ನು ಬಹಳ ದುಃಖ ಪೀಡಿತನಾಗ್ತಾನೆ. ಹೀಗೆ ಒಂದು ಸತಿ ಯಾವುದೋ ಒಬ್ಬ ಸಾಧು ಸಂತರನ್ನು ಭೇಟಿ ಮಾಡಿದಾಗ ಅವರು ಸಂತೋಷದ ಬೆನ್ನೇರು ಹೇಳಿ ಬೆನ್ನೇರುವುದು ಹೇಗೆ ಅನ್ನುವಂಥ ಒಂದು ಸೂಕ್ಷ್ಮವನ್ನು ಪರಿಚಯ ಮಾಡಿಕೊಡ್ತಾರೆ. ಆವತ್ತಿನಿಂದ ಅವನು ಆ ಸಾಧನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಏನು ಆ ಸಾಧನೆ? ಪ್ರತಿ ದಿವಸ ಮೆಡಿಟೇಷನ್ ಥರ ಕೂತ್ಕೊಂಡು ತನ್ನ ಸುಪ್ತ ಪ್ರಜ್ಞೆಗೆ ಅವನು ಈ ಸಂದೇಶವನ್ನು ಕಳಿಸ್ತಾನೆ. ಅವನು ಇಷ್ಟು ದಿವಸ ಅವನ ಮನೇಲಿ ಏನು ಸಂದೇಶ ಕಳಿಸ್ತಾ ಇದ್ದ? ನನ್ನ ಎಮ್ ಡಿ ಚೆನ್ನಾಗಿಲ್ಲ, ಸಿ ಇ ಒ ಚೆನ್ನಾಗಿಲ್ಲ, ಎಂಪ್ಲಾಯಿಗಳು ಚೆನ್ನಾಗಿಲ್ಲ, ಅದು ಹಾಗೆ ನಡೀತಾ ಇರುತ್ತೆ, ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾ ಇರುತ್ತೆ. ಅವನು ಯಾರಿಗೂ ಅಡ್ವೈಸ್ ಮಾಡೋಕ್ಕೆ ಹೋಗೋದಿಲ್ಲ, ಯಾರನ್ನೂ ಕರೆದು ಮೀಟಿಂಗ್ ಮಾಡೋಕ್ಕೆ ಹೋಗೋಲ್ಲ. ಆದರೆ ತನ್ನ ಮನೆಯಲ್ಲೇ ಕೂತು ತಾನು ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು ಪುಟ್ಟ ಮೆಡಿಟೇಷನ್, ಧ್ಯಾನ ಮಾಡುವ ಒಂದು ವಿಧಾನವನ್ನು ಅವನು ಅಭ್ಯಾಸ ಮಾಡ್ತಾ ಹೋಗ್ತಾನೆ. ಆ ಧ್ಯಾನದಲ್ಲಿ ತನ್ನ ಆ ಇಂಡಸ್ಟ್ರಿಯನ್ನು ಕಲ್ ಪರಿಕಲ್ಪನೆ ಮಾಡಿಕೊಂಡು ಆ ಇಂಡಸ್ಟ್ರಿನಲ್ಲಿರುವಂತಹ ಎಮ್ ಡಿ ಇವತ್ತಿಂದ ಚೆನ್ನಾಗ್ತಾ ಇದ್ದಾರೆ, ಆ ಇಂಡಸ್ಟ್ರಿಯ ಪ್ರೊಡಕ್ಷನ್ ಮಾಡಲಿಕ್ಕೆ ಅವರ ಮನಸ್ಸು ಮಾಡಿದ್ದಾರೆ, ಎಲ್ಲವೂ ಕೂಡ ಅವರ ಹೇಳ್ದಂಗೆ ನಡೀತಾ ಇದೆ. ಉದ್ಯೋಗಿಗಳು ಕೂಡ ಹಿಂದಿನ ತಮ್ಮ ನಡವಳಿಕೆಗಳನ್ನು ಬದಲಾಯಿಸಿ ಇವತ್ತಿಂದ ಚೆನ್ನಾಗ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಸಂಪಾದನೆಯ ಬಗ್ಗೆ ಗಮನ ಬರ್ತಾ ಇದೆ. ಒಳ್ಳೆಯ ಕೆಲಸವನ್ನು ಮಾಡಿ ನಮ್ಮ ಕಂಪನಿಯ ಕೀರ್ತಿ ಪತಾಕೆಯನ್ನು ಹಾರಿಸಿದಾಗ ನಮಗೆ ಬೋನಸ್ ಸಿಗುತ್ತೆ ಅಂತ ಅದರ ಕಡೆ ಗಮನವನ್ನು ಕೊಡ್ತಾ ಇದ್ದಾರೆ.
ಎಲ್ಲರೂ ಕೂಡ ಒಬ್ಬರನ್ನ ಒಬ್ಬರು ದ್ವೇಷ ಮಾಡ್ತಾಯಿಲ್ಲ, ಪ್ರೀತಿ ಮಾಡ್ತಾಯಿದ್ದಾರೆ. ಎಲ್ಲ ಕೂಡ ಶಾಂತಿ ತುಂಬಿದೆ. ಎಲ್ಲವೂ ಚೆನ್ನಾಗಿರೋದ್ರಿಂದ M D C E O ಚೆನ್ನಾಗಿದ್ದಾರೆ, ಉದ್ಯೋಗಿಗಳು ಚೆನ್ನಾಗಿದ್ದಾರೆ, ಆ ಒಂದು ಇಂಡಸ್ಟ್ರಿಯ ಒಂದು ಪ್ರೊಡಕ್ಷನ್ ಕೂಡ ಚೆನ್ನಾಗಿದೆ ಅಂದಮೇಲೆ ನಾನು ಕೂಡ ಒಬ್ಬ ಮ್ಯಾನೇಜರಾಗಿ ಶಾಂತಿಯುತವಾಗಿದ್ದೇನೆ. ಈ ರೀತಿ ಸಂದೇಶವನ್ನು ನನ್ನ ಮನಸ್ಸಿಂದ ಈ ವಿಶ್ವಶಕ್ತಿಗೆ ನಾನು ನನ್ನ ಸುಪ್ತ ಪ್ರಜ್ಞೆಯಿಂದ ಪ್ರವಹಿಸ್ತಾ ಇದ್ದೀನಿ ಅಂತ ಧ್ಯಾನ ಮಾಡೋಕ್ಕೆ ಶುರು ಮಾಡ್ತಾನೆ. ಕೇವಲ ಒಂದು ಎರಡು ತಿಂಗಳಲ್ಲೇ ಸತತವಾಗಿ ತನ್ನ ಯಾವುದ ಸೋಲಿನ ಭೀತಿಯನ್ನು ಲೆಕ್ಕಕ್ಕಿಡದೇ ಅವನಿದು ಮಾಡಿದಾಗ ವಿಶ್ವಶಕ್ತಿ ಇವನ ಒಂದು ಧ್ಯಾನಕ್ಕೆ ಮನ್ನಣೆಯನ್ನು ಕೊಟ್ಟು ಓಕೆ ಎಸ್ ಅಂತ ಹೇಳುತ್ತೆ. ಒಂದು ಕಾಲವಿತ್ತು, ನಾವು ತಪಸ್ಸನ್ನು ಮಾಡಿದಾಗ ಯಾವುದೋ ದೇವರು ಪ್ರತ್ಯಕ್ಷ ಆಗಿಬಿಟ್ಟು ನಮಗೆ ತಥಾಸ್ತು ಅಂತ ಹೇಳ್ತಾಯಿದ್ರು. ಅದರ ಒಂದು ಒಗಟನ್ನು ಬಿಡಿಸಿ ನೋಡಿದಾಗ ಈಗ ನಮಗೆ ಅರ್ಥ ಆಗ್ತಾ ಇದೆ, ಯಾವುದೇ ದೇವರಾಗಲಿ ದಿಂಡರಾಗಲಿ ಆಕಾಶದ ಅಶರೀರವಾಣಿಯನ್ನು ಬರೆದು ನಮಗೆ ಪ್ರತ್ಯಕ್ಷ ಆಗಲ್ಲ ಸ್ನೇಹಿತರೆ. ಆ ನಿಜವಾಗಲೂ ದೇವರು ಅನ್ನೋ ಪದ ನಮ್ಮ ಸುಪ್ತ ಪ್ರಜ್ಞೆ. ಆ ಸುಪ್ತ ಪ್ರಜ್ಞೆನೇ ದೇವರು. ಯಾವಾಗ ನಮ್ಮ ಮನಸ್ಸಿನಲ್ಲಿ ಈ ರೀತಿಯ ಒಂದು ರೀತಿ ಶಾಂತವಾಗಿ ಕ್ರಿಯೇಟಿವಿಟಿಯಿಂದ ನಾವು ಒಂದು ಮೆಡಿಟೇಷನ್ ಮಾಡ್ತೀವಿ, ಆವಾಗ ಸುಪ್ತ ಪ್ರಜ್ಞೆ is equal to ದೇವರು. ಅದು ನಮಗೆ ಅಶರೀರವಾಣಿಯಾಗಿ ವಿಶ್ವಶಕ್ತಿಯಾಗಿ ಆಶೀರ್ವಾದವನ್ನು ಮಾಡುತ್ತೆ. ಏನಂತ ಆಶೀರ್ವಾದ ಮಾಡುತ್ತೆ? ನಮ್ಮ ಅಭಿಲಾಷೆಯಂತೆ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಮ್ಮ ಮನಸ್ಸಿನ ಒಂದು ಇಂಗಿತ ಏನಿರುತ್ತಲ್ಲ ಅದು ಕಾರ್ಯರೂಪಕ್ಕೆ ಬರುವ ಹಾಗೆ ಆ ಸುಪ್ತ ಪ್ರಜ್ಞೆ ನೆರವೇರಿಸುತ್ತೆ. ಒಂದು ಸತಿ ಒಂದು ಕುದುರೆ ಹೋಗ್ತಾ ಇತ್ತು. ಒಬ್ಬ ಮನುಷ್ಯ ಕುದುರೆಯನ್ನು ಹೋಗ್ತಿರುವಾಗ ಮುಂದೆ ಒಂದು ದಿಬ್ಬವನ್ನು ನೋಡ್ತಾನೆ. ಅಲ್ಲಿ ಒಂದು ಹಾವು ಕಾಣುತ್ತೆ. ಕುದುರೆ ಆ ಹಾವನ್ನು ನೋಡಿ ತಟ್ಟಂತ ನಿಂತುಬಿಟ್ಟು ಹಿಂದಕ್ಕೆ ಓಡಿಬಿಡುತ್ತೆ. ಅದಾದ ನಂತರ ಯಾವಾಗಲೇ ಆಗಲಿ ಆ ಕುದುರೆಯ ಆ ದಿಬ್ಬದ ಹತ್ರ ಬಂದಾಗ ಕುದುರೆಯ ಸವಾರ ಆ ದಿಬ್ಬ ನೋಡಿದ ತಕ್ಷಣವೇ ಹೆದರಿ ಹಿಮ್ಮೆಟ್ಟಕ್ಕೆ ಶುರುವಾಗಿತ್ತು. ಅದರ ಮನಸ್ಸಿನಲ್ಲಿ ಆಳವಾಗಿ ಬೇರೂರ್ಬಿಟ್ಟಿತ್ತು. ಆ ದಿಬ್ಬ ಅಂದರೆ ಹಾವು ಅಂತ ಮನಸ್ಸಿನಲ್ಲಿ ಆಗಿತ್ತು. ಕೊನೆಗೆ ಆ ವ್ಯಕ್ತಿ ಏನು ಮಾಡ್ತಾನೆ, ಒಂದು ಸತಿ ಹೋಗಿ ಆ ದಿಬ್ಬವನ್ನು ನೆಲಸಮ ಮಾಡಿ ಆ ನಂತರ ತಾನು ಓಡಿಸಿದಾಗ ಆ ಕುದುರೆ ಆರಾಮಕ್ಕೆ ಹೋಯಿತು. ಹಾಗಾಗಿ ನಮ್ಮ ಸುಪ್ತ ಪ್ರಜ್ಞೆಯಲ್ಲಿ ಬೇಕು ಬೇಡಗಳನ್ನು ಗಮನಿಸಿ ನಮ್ಮ ಹವ್ಯಾಸದಲ್ಲಿ ಆಯ್ಕೆ ಪಟ್ಟಿಯಲ್ಲಿ ನಾವು ಸೆಲೆಕ್ಟ್ ಮಾಡಬೇಕಾಗಿರೋದು ಶಾಶ್ವತ ಸುಖ. ಯಾವುದರಿಂದ ತೃಪ್ತಿ ಸಿಗುತ್ತೋ, ನಿಮ್ಮ ಅಕ್ಕಪಕ್ಕದಲ್ಲಿ ಮನೆಯವ್ರ ಬಗ್ಗೆ ನೀವು ಅಸೂಯೆ ಪಡ್ತಾ ಇರ್ತೀರ, ಅದು ನಮ್ಗೆ ಇಲ್ಲವಲ್ಲ ಅವ್ರಿಗಿದೆ ಅಂತ. ಒಂದು ದಿವಸ ಇದ್ದಕ್ಕಿದ್ದಾಗೆ ಬಂದು ಇನ್ಕಮ್ ಟ್ಯಾಕ್ಸ್ನವರು ರೈಡ್ ಮಾಡಿ ಪೊಲೀಸವರು ಎಳ್ಕೊಂಡು ಹೋಗ್ತಿರ್ತಾರೆ. ಆವಾಗ ನಿಮ್ಗೆ ಸದಾ ಸಮಾಧಾನ ಆಗುತ್ತೆ, ನಾನು ಅಡ್ಡದಾರಿ ಹಿಡಿಲಿಲ್ಲಪ್ಪ, ಅದಕ್ಕೆ ನಮ್ಮ ತಂಟೆಗೆ ಯಾರೂ ಬರಲಿಲ್ಲ, ಇವತ್ತು ಪ್ರಪಂಚದಲ್ಲಿ ನಾನೇ ಸುಖಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾರು ಖುಷಿಯಲ್ಲಿರ್ತಾರೋ ಅವರಿಗೆ ಜೀವನದ ಕಲೆ ಸಿದ್ಧ ಆಗಿರುತ್ತೆ. ನಮ್ಮೊಳಗಿರುವ ಪರಮಾತ್ಮ ಉನ್ನತನಾದವನು ಮತ್ತು ಅವನೇ ಅತ್ಯುತ್ತಮ ಅಂತ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ಇದರಿಂದ ನಾವು ಕಲಿಯಬೇಕಾದ ಪಾಠ ಅಂದರೆ ನಮ್ಮ ಸಂತೋಷವನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಪರಮಾತ್ಮನ ಭೇಟಿ ಮಾಡಬೇಕಾದ್ರೆ ನಮ್ಮ ಅಂತರಾತ್ಮವನ್ನು ಶುಚಿಯಾಗಿಟ್ಕೊಂಡಾಗ ಇಡೀ ಬ್ರಹ್ಮಾಂಡವನ್ನೇ ನಾವು ಸಂತೋಷದಿಂದ ನಲಿಯುವಂತೆ ಮಾಡಬಹುದು, ಹೌದಲ್ವ? ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯಾಣವನ್ನು ಮಾಡೋಣ ಮಾನಸಿಕವಾಗಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.